ಚರಿತ ಏವಂ ಗುಣವಿಶೇಷಣ ವಿಶಿಷ್ಟಾಯಮಸ್ಯಾಂ ಶುಭತಿಥೌ ಅದ್ಯ ದಿವಸೆ ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಡಾಕ್ಟರ್ ದೇವಿ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನೋ.
ಅಲ್ಲ, ನೀವೇ ಇಟ್ಟು ಬಿಡ್ರಿ ನಮಗೆ ಅಣ್ಣನ್
ಬಾ ಬಾ,
ಬೇಡ, ಇಲ್ಲ ಇಲ್ಲ ಬೇಡ, ಇಲ್ಲಿ ಇಲ್ಲಿ ಪರವಾಗಿಲ್ಲ ಪರವಾಗಿಲ್ಲ, ನೀವು ಎಲ್ಲ ನೀವು ಇಟ್ಕೊಳ್ಳಮ್ಮ, ಇಟ್ಕೊಳ್ಳ, ಪರವಾಗಿಲ್ಲ.
ಸಮ ಆಗಿ ನೀವೇ ಇಟ್ಟು ಬಿಡ್ರಿ ನೀವು ನೀವೇ ತವ್ರ ಮನೇಲಿ ಇಲ್ಲ ಇಡ್ರಿ, ಏನಾಗಲ್ಲ, ಇಡ್ರಿ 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 ಇಡ್ರಿ, ಏನಾಗಲ್ಲ.
ಇಲ್ಲಿ ಇಲ್ಲಿ
ನೀವು ಅಣ್ಣನ್ ಸಮ ನಮ್ಗೆ ಇಡ್ರಿ, ಏನಾಗಲ್ಲ.
ಆಯ್ತು, ದೇವ್ರು ಒಳ್ಳೇದು ಮಾಡ್ಲಮ್ಮ. ನೀನು ಇಟ್ಬಿಡ್ರಮ್ಮ, ಇಟ್ಕೊಂಬಿಡ್ರಿ. ಬಾ ಹಚ್ಚಮ್ಮ ಹಚ್ಚಮ್ಮ ಎತ್ತು ಬಾಬಾ.
ಏನದು ಇದು ಮೊಬೈಲ್ ಅಲ್ಲಿ
ಗೆದ್ದು ಬರ್ಲಿ,
ನರೇಂದ್ರ ಮೋದಿಯವರಿಗೆ
ಬುದ್ಧಿಗರಿಗೆ ಜಯವಾಗಲಿ, ಜಯವಾಗಲಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತಕ್ಕೆ ಮಾತಾ
ಭಾರತೀಯ ಸೈನಿಕರಿಗೆ, ಭಾರತೀಯ ಯೋಧರಿಗೆ, ನರೇಂದ್ರ ಮೋದಿಯವರಿಗೆ, ಭಾರತೀಯರಿಗೆ, ಭಾರತೀಯ ಸೈನ್ಯರಿಗೆ, ಸೈನಿಕರಿಗೆ, ಯೋಧರಿಗೆ ಧನ್ಯವಾದಗಳು.
ಜೈ ಜೈ ಜೈ.
ಮತ್ತೆ ನಮಸ್ಕಾರ.
ಧನ್ಯವಾದಗಳು. Thanks.
ಇದೇ ತಿಲಕ ಏನು ಅಳಿಸಿದ್ರು ಇಪ್ಪತ್ತೆರಡನೇ ತಾರೀಕು, ಇವತ್ತು ಅದಕ್ಕೆ ಭಾರತ್ ಸಿಂಧೂರ್ ಅಂತೇಳಿ ನರೇಂದ್ರ ಮೋದಿಯವರು ಹೆಸರನ್ನ ಆಪರೇಷನ್ ಆಗಿದಿಲ್ಲ ಅಂತ ಆಪರೇಷನ್
ಆಪರೇಷನ್ ಸಿಂಧೂರ ಅಂತ
Operation Sindoor ಅಂತ ಒಳ್ಳೇದಾಗ್ಲಿ
ಅದಕ್ಕೆ ಹೆಸರಿದ್ದಾರೆ. ಆಯ್ತು
ಕೊಟ್ಬಿಡಿ ಅವ್ರಿಗೆ ಬಟ್ಲು.
ಸರ್.
ಆಯ್ತು.
ನಮ್ಮ
ಇಂದು ಬೆಳಗಿನ ಜಾವ ಸುಮಾರು ಒಂದು ಮೂವತ್ತಕ್ಕೆ ನಮ್ಮ ಭಾರತೀಯ ಯೋಧರು ಪಿ ಒ ಕೆ ಪಾಕ್ ಆಕ್ರಮಿತ ಪ್ರದೇಶದ ಮೇಲೆ ರಫೇಲ್ ಬಳಸಿ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರಿಗೆ ಮತ್ತು ನಮ್ಮ ಯೋಧರಿಗೆ ಭಗವಂತ ಇನ್ನೂ ಶಕ್ತಿ ಕೊಡಲಿ. ಶತಾಯುಷಿ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ, ದೇವಾನುದೇವತೆಗಳ ಆಶೀರ್ವಾದ ಇರಲಿ ಅಂತೇಳಿ ವಿಶೇಷವಾದ ಪೂಜೆಯನ್ನು ನಮ್ಮ ಮುಖಂಡರುಗಳ ಜೊತೆ ಸಲ್ಲಿಸಿ ಸಲ್ಲಿಸಿದ್ದೀನಿ. ನಾನು ವಿಶೇಷವಾಗಿ ನಮ್ಮ ನರೇಂದ್ರ ಮೋದಿಯವರಿಗೆ ಮತ್ತು ನಮ್ಮ ವಿಶೇಷವಾಗಿ ಮಹಿಳಾ ಎರಡು ಜನ ಅಧಿಕಾರಿಗಳು, Lieutenant Colonel Sofiya Qureshi, Wing Commander Vyomika Singh ಮತ್ತು ಯೋಧರಿಗೆ ವಿಶೇಷವಾದ ನಮ್ಮ ಭಾರತೀಯರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲ ಕಾಂಗ್ರೆಸ್ನವರು ಶಾಂತಿ ಮಂತ್ರ, ಗಾಂಧಿ ಮಂತ್ರ ಅಂತ ಹೇಳಿದ್ರೆ ನಮಗೆ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅರೆ, ಶಾಂತಿ ಮಂತ್ರ ಗಾಂಧಿ ಮಂತ್ರ ಅಂದರೆ ನಮ್ಮವ್ರು ಹೊಡೆದು ಉಳಿಸಿದ್ರು, ಇನ್ನೂ ಮಂತ್ರ ಜಪಿಸ್ಬೇಕಾ ಶಾಂತಿ? ನೋಡಿ, ಏಟಿಗೆ ಎದುರೇಟು, ಮುಯ್ಯಿಗೆ ಮುಯ್ಯಿ, ಸೇಡಿಗೆ ಸೇಡು. ನಮ್ಮ ಇಪ್ಪತ್ತಾರು ಜನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವ್ರ ಕುಟುಂಬಕ್ಕೆ ಗೌರವ ಸಿಗಬೇಕು. ನಮ್ಮ ಹೆಣ್ಣು ಮಕ್ಕಳ ತಿಳುಕಳಿಸಿದ್ರಲ್ಲ, ಅದಕ್ಕೋಸ್ಕರ ತಕ್ಕ ಉತ್ತರವನ್ನು ಕೊಟ್ಟಿದರೆ ನಾನು ಕೇಳ್ತೀನಿ ಕಾಂಗ್ರೆಸ್ಸಿನ ಮುಖಂಡರಿಗೆ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶಾಂತಿ ಮಂತ್ರ ಗಾಂಧಿ ಮಂತ್ರ ಬೇಕಂತ ಕೇಳ್ತಿರಲ್ಲ, ನಿಮ್ಮ ಕುಟುಂಬದ ಸದಸ್ಯರಿಗೆ ಬರ್ಬರ ನರಮೇಧ ಹತ್ಯೆ ಮಾಡಿದ್ರು ನೀವು ಶಾಂತಿ ಮಂತ್ರ ಜಪಿಸ್ತೀರಾ? ಸಿದ್ದರಾಮಯ್ಯನವರೇ, ನೀವೇ ಕಾಶ್ಮೀರಕ್ಕೆ ಹೋಗಿದ್ರು, ನಿಮ್ಮ ಹೆಸರು ಕೇಳಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಂತ ಹೆಸರು ಕೇಳಿದ್ರೆ ನಿಮ್ಮನ್ನು ಅಲ್ಲೇ ಗುಂಡಿಟ್ಟು ಹೊಡಿತಿದ್ರು ನೀವು ಹಿಂದೂಗಳು ಅಂತೇಳಿ. ಇದಕ್ಕಿಂತ ಬೇಕಾ ಸಾಕ್ಷಿಗಳು ನಿಮಗೆ ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ? ಈಗಲಾದರೂ ದೇಶ ಒಂದು ನೋಡಿ, ಅಲ್ಲಿ ಪಾಕಿಸ್ತಾನದ ರಕ್ಷಣಾ ಸಚಿವ ಒಂದು ಕಡೆ ಹೇಳ್ತಾರೆ, ಅಲ್ಲಿಯ ಮಾಜಿ ಸಚಿವ ಬಿಲಾಲ್ ಭುಟ್ಟೋ ರಕ್ತ ಕ್ರಾಂತಿ ಆಗುತ್ತಾ ಅಂತ ಹೇಳ್ತಾರೆ. ಈ ರೀತಿ ಅವ್ರಿಗೆ ಹೇಳಿಕೆ ಕೊಟ್ಟರೆ ಭಾರತ they Bharat ನಾವೆಲ್ಲ ಭಾರತೀಯರು, ಭಾರತದಲ್ಲಿರ್ತಕ್ಕಂಥ ನೂರ ನಲವತ್ತಾರು ಕೋಟಿ ಜನ ಇವತ್ತು ಒಟ್ಟಾಗಿ ಒಂದಾಗಿ ಪಾಕಿಸ್ತಾನ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ರಾಜಕಾರಣ ಬಿಡಿ, ಕೀಳು ಮಟ್ಟದ ರಾಜಕಾರಣ ಬೇಡ, ಚುನಾವಣೆ ಬಂದ ರಾಜಕಾರಣ ಮಾಡೋಣ. ಕೀಳು ಮಟ್ಟದ ರಾಜಕೀಯವನ್ನು ಬಿಟ್ಟು ಕೀಳು ಮಟ್ಟದ ರಾಜಕೀಯ ಭಾಷೆಗಳನ್ನು ಬೆಳೆಸದೆ ಒಟ್ಟಾಗಿ ಒಂದಾಗಿ ನರೇಂದ್ರ ಮೋದಿಯವ್ರ ಜೊತೆಗೆ ಕೇಂದ್ರ ಸರ್ಕಾರ ಜೊತೆಗೆ ನಿಲ್ಲಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಇದ್ರ ಜೊತೆಗೆ ಕಾಂಗ್ರೆಸ್ನವರಿಗೆ ಈಗಾಗಲೇ ದೇಶದಲ್ಲಿ ಅಡ್ರೆಸ್ ಇಲ್ಲ. ನಿಮ್ಮಲ್ಲಿರ್ತಕ್ಕಂಥ ಜಮೀರ್ ಅಹಮದ್ ಅಂತ ಮೊನ್ನೆ ಅಲ್ಲಲ್ಲಿ ಕಡ್ದು ನಾನು ಹೋಗ್ತೀನಿ ಯುದ್ಧಕ್ಕೆ, ಆತ್ಮಹತ್ಯೆ ಬಾಂಬ್ ಕಟ್ಕೊಂಡು ಹೋಗ್ತೀನಿ. ಮಿಸ್ಟರ್ ಜಮೀರ್ ಅಹಮದ್, ಯಾರೂ ಭಾರತ್ ಮಾತಕ್ಕೆ ಅಂತ ಕೂಗ್ಲಿಲ್ಲ, ಪಾ ಕೂಗಿದರ ಪರವಾಗಿ ನೀವಿಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಕೂಗಿದಾಗ ನಿನ್ನ ಪೌರುಷ ಎಲ್ಲೋಗಿತ್ತಪ್ಪ?